Hi hello friends, welcome back to my channel My Dream Girl ಭಾಗ ಮೂವತ್ತ್ನಾಲ್ಕು. ಚಿಕ್ಕ ಕಪ್ಪು ಮಣಿಗಳ ಸರವಾದರೂ ಅದು ಅವಳ ತೆಳ್ಳನೆಯ ಕತ್ತಿಗೆ ತಲುಪುತ್ತಿದ್ದಂತೆಯೇ ಬಿಳಿಯಾದ ಸಾಹಿಯ ಕತ್ತಿನಲ್ಲಿ ಕಪ್ಪು ಮಣಿಗಳ ಸರ ಇನ್ನಷ್ಟು ಸೌಂದರ್ಯವನ್ನು ತಂದಿತು. ಮೂರು ನಿಮಿಷಗಳಿಂದ ಆ ಹುಕ್ಕನ್ನು ಹಾಕಲಾಗದೆ ಕಷ್ಟಪಡುತ್ತಿದ್ದ ಸಾಹಿತ್ಯಾಳನ್ನು ನೋಡಿ can I ಎಂದು ಕೇಳಿದನು ತಾರಕ್. ತಾರಕನ ಕೈಗಳನ್ನು ಅವಳ ಕತ್ತಿನ ಬಳಿಗೆ ತರುತ್ತಿರುವಾಗಲೇ ಸಾಹಿತ್ಯ ಹಿಂದಕ್ಕೆ ತಿರುಗಿ ಹಿಡಿದಳು. ನಿನ್ನ ಸಹಾಯವೇನೂ ಬೇಕಾಗಿಲ್ಲ ಎಂದು ಹೇಳಿ ಆ ರೂಮಿನಿಂದ ಹೊರಗೆ ಹೋಗಿಬಿಟ್ಟಳು. ಹೋಗುತ್ತಿದ್ದ ಸಾಹಿತ್ಯಳನ್ನು ನೋಡುತ್ತಾ ಒಂದು ನಿಟ್ಟುಸಿರು ಬಿಟ್ಟು ಡ್ಯೂಟಿಯನ್ನು ಕರೆದನು ತಾರಕ್. ಒಂದು ಅರ್ಧ ಗಂಟೆಯ ನಂತರ ವ್ರತಕ್ಕೆ ಬೇಕಾದ ಎಲ್ಲವನ್ನೂ ಸಿದ್ಧಗೊಳಿಸಿ ಕೌಸಲ್ಯ ಅವರು ತಾರಕ್ನನ್ನು ಸಾಹಿಯನ್ನು ಹಾಲ್ಗೆ ಕರೆದು ಒಂದೇ ಸಾರಿ ಇಬ್ಬರಿಗೂ ಬಟ್ಟೆಗಳನ್ನು ಕೊಟ್ಟು ಬದಲಾಯಿಸಿಕೊಂಡು ಬರುವಂತೆ ಹೇಳಿದರು. ಅವುಗಳನ್ನು ತೆಗೆದುಕೊಂಡು ಇಬ್ಬರೂ ಬೇರೆ ಬೇರೆ ರೂಮ್ಗಳಿಗೆ ಹೋಗಿ ತಾರಕ್ ಆ ಕವರ್ ಓಪನ್ ಮಾಡಿದಾಗ ಅದರಲ್ಲಿ ಹಾಫ್ ವೈಟ್ ಕಲರ್ನಲ್ಲಿ ಪಟ್ಟು ಕುರ್ತಾ ಪೈಜಾಮ ಇತ್ತು. ಅದನ್ನು ನೋಡಿದ ತಾರಕ್, ಉಫ್, ಈಗ ಇದನ್ನೇ ಧರಿಸಬೇಕಾ ಅಂದುಕೊಂಡು ಮಮ್ಮೀ ಎಂದು ಕರೆದನು. ಒಳಗೆ ಬಂದ ಕೌಸಲ್ಯಳೊಂದಿಗೆ ಏನು ಮಮ್ಮಿ ಇದು? ಈ ಡ್ರೆಸ್ ಏನು ಅಂದ. ಕುರ್ತಾ ಪೈಜಾಮ ಕಣೋ, ಇದು ಕೂಡ ಗೊತ್ತಿಲ್ವಾ ಅಂದರು. ಅದೇ ತಾನೇ, ಇದು ಕುರ್ತಾ ಪೈಜಾಮ ಎಂದು ನನಗೆ ಗೊತ್ತಿಲ್ವಾ? ಇದನ್ನು ಹೀಗೇಕೆ ಧರಿಸಬೇಕು ಎಂದು ಅಸಹನೆಯಿಂದ ಕೇಳಿದನು. ಏನಪ್ಪ ಹಾಗೆ ಅನ್ನುತ್ತೀಯ? ಇರುವ ಒಬ್ಬನೇ ಒಬ್ಬ ಮಗ ನೀನು. ನಿಜವಾಗಿಯೂ ನಿನ್ನನ್ನು ಪಟ್ಟು ಪಂಚೆಯಲ್ಲಿ, ಹಣೆಯ ಮೇಲೆ ಬಾಸಿಂಗ, ಕತ್ತಿನಲ್ಲಿ ಕಂಡುವ, ಕೆನ್ನೆಗೆ ಚುಕ್ಕೆಯೊಂದಿಗೆ ಮದುಮಗನ ಗೆಟಪ್ನಲ್ಲಿ ನೋಡಬೇಕೆಂದು ಎಷ್ಟೊಂದು ಆಸೆಪಟ್ಟಿದ್ದೆ ಗೊತ್ತಾ? ಆದರೆ ರಿಜಿಸ್ಟರ್ ಮ್ಯಾರೇಜ್ ಎಂದು ಒಂದೇ ಮಾತಿನಲ್ಲಿ ನನ್ನ ಆಸೆಗಳನ್ನೆಲ್ಲ ಆವಿಯಾಗಿ ಹೋಗುವಂತೆ ಮಾಡಿದೆ. ಇನ್ನು ನಿನ್ನನ್ನು ಹಾಗೆ ನೋಡುವ ಅದೃಷ್ಟ ಈ ಜನ್ಮಕ್ಕೆ ಇಲ್ಲವಲ್ಲ. ಕನಿಷ್ಠ ಈ ಬಟ್ಟೆಗಳಲ್ಲಿಯಾದರೂ ನಿನ್ನನ್ನು ಮತ್ತು ಸೊಸೆಯನ್ನು ಪಕ್ಕ ಪಕ್ಕದಲ್ಲಿ ನೋಡಬೇಕೆಂದು ಆಸೆ ಇದೆ ಎಂದರು ಕೌಸಲ್ಯ ಅವರು ದುಃಖದಿಂದ. ತನ್ನ ತಾಯಿ ದುಃಖಪಡುವುದನ್ನು ನೋಡಲಾಗದ ತಾರಕ್, ಸರಿ ಅಮ್ಮ, ನೀನು ಫೀಲ್ ಆಗಬೇಡ, ನಾನು ಹಾಕಿಕೊಳ್ಳುತ್ತೇನೆ ಎಂದಾಕ್ಷಣ ಕೌಸಲ್ಯ ಅವರು ಸಂತೋಷದಿಂದ ಮಗನಿಗೆ ದೃಷ್ಟಿ ತೆಗೆದು, ನನಗೆ ಗೊತ್ತು ಕಣೋ, ನೀನು ಬಂಗಾರ. ಈ ಅಮ್ಮನ ಮಾತನ್ನು ಎಂದೂ ನಿರಾಕರಿಸುವುದಿಲ್ಲ. ನಾನು ಹೇಳಿದ್ದನ್ನು ಕೇಳುತ್ತೀಯ. ಯಾವಾಗ ನೀನು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋದೆಯೋ ಎಲ್ಲ ಕೆಟ್ಟ ಅಭ್ಯಾಸಗಳನ್ನು ಕಲಿತುಕೊಂಡು ಬಂದೆ. ಆ ಕೆಟ್ಟ ಅಭ್ಯಾಸಗಳಿಂದಲೇ ಸಾಯಿಯ ಜೀವನವನ್ನು ಹಾಳು ಮಾಡಿದೆ.
ಈಗ ಅದು ನೀನು ಬೇಕೆಂದು ಮಾಡಿದ್ದಲ್ಲ ಎಂದು ಹೇಳುತ್ತಿದ್ದರೂ ಸೊಸೆ ನಂಬುತ್ತಿಲ್ಲ. ನೀವಿಬ್ಬರೂ ಎಂದಾದರೂ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಸಂತೋಷದಿಂದ ಇರಬೇಕೆಂದು ಆ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದೇನೆ. ನನಗೆ ಜೀವನದಲ್ಲಿ ಬೇರೆ ಯಾವುದೇ ಕೋರಿಕೆಗಳಿಲ್ಲ ಎಂದರು. ಮಮ್ಮಿ, ಏಕೆ ಅಷ್ಟು ಮೂಡಿಯಾಗಿ ಮಾತನಾಡುತ್ತೀಯಾ? ನಾನೀಗಲೂ ಹ್ಯಾಪಿಯಾಗಿಯೇ ಇದ್ದೇನೆ. ನೀನು ನನ್ನ ಬಗ್ಗೆ ಫೀಲ್ ಆಗಬೇಡ ಎಂದನು ತಾರಕ್. ಆ ಮಾತಿಗೆ ನಕ್ಕು ತಾರಕ್ನನ್ನು ನೋಡುತ್ತಾ ಮನಸ್ಸಿನಲ್ಲಿ, ಅಯ್ಯೋ ಕಂದಯ್ಯ, ನೀನು ಪ್ರೀತಿಸುತ್ತಿರುವ ಹುಡುಗಿ ನಿನ್ನನ್ನು ದೂರವಿಡುತ್ತಿದ್ದರೆ ನಿನ್ನ ಮನಸ್ಸಿಗೆ ಎಷ್ಟು ನೋವಾಗುತ್ತಿದೆಯೋ ನನಗೆ ಗೊತ್ತಿಲ್ವಾ? ಸಾಹಿ ನಿನ್ನ ಪಕ್ಕದಲ್ಲಿದ್ದರೆ ನಿನ್ನ ಕಣ್ಣುಗಳಲ್ಲಿ ಬರುವ ಬೆಳಕು, ಆ ರಾಜ್ ಅವಳೊಂದಿಗೆ ಮಾತನಾಡುತ್ತಿದ್ದರೆ ನಿನ್ನಲ್ಲಿರುವ ಜಲಸಿ, ಅವಳನ್ನು ನೋಡಿದಾಕ್ಷಣ ನಿನ್ನ ಕಣ್ಣುಗಳಲ್ಲಿ ಸಾಹಿಯ ಮೇಲಿನ ಪ್ರೀತಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ಇವೆಲ್ಲವೂ ನೀನು ಅವಳನ್ನು ಪ್ರೀತಿಸುತ್ತಿದ್ದೀಯಾ ಎಂದು ಹೇಳುತ್ತಿವೆ. ಆದರೆ ನಿನಗೆ ಇನ್ನೂ ಆ ವಿಷಯ ಅರ್ಥವಾಗುತ್ತಿಲ್ಲ ಎಂದು ಅಂದುಕೊಂಡರು ತಾರಕ್ನನ್ನೇ ನೋಡುತ್ತಾ. ಮಮ್ಮಿ, ಏನು ಯೋಚಿಸ್ತಾ ಇದ್ದೀಯಾ ಎಂದು ತಾರಕ್ ಕದಲಿಸಿದಾಕ್ಷಣ ಈ ಲೋಕಕ್ಕೆ ಬಂದ ಆಕೆ, ಏನಿಲ್ಲ ಕಣೋ, ಈ ಬಟ್ಟೆಗಳಲ್ಲಿ ನೀನು ಹೇಗಿರುವೆಯೋ ಎಂದು ಊಹಿಸುತ್ತಿದ್ದೆ ಅಂದಳು. ಅದಕ್ಕಾಗಿ ಊಹಿಸುವುದು ಏಕೆ ಮಮ್ಮಿ, ಇನ್ನೊಂದು ಇಪ್ಪತ್ತು ನಿಮಿಷಗಳಲ್ಲಿ ಹೇಗಾದರೂ ನಿನ್ನ ಮುಂದಿಗೆ ಇರುತ್ತೇವಲ್ಲ ಎಂದನು ತಾರಕ್. ಕೌಸಲ್ಯ ಅವರು ನಕ್ಕು ತಾರಕನ ಕೆನ್ನೆಯನ್ನು ನೇವರಿಸಿ, ಸರಿ ಕಂದ, ಬೇಗ ರೆಡಿಯಾಗಿ ಬಂದು ಬಿಡು ಎಂದು ಅವರು ಹೊರಗೆ ಹೋದರು. ಕೌಸಲ್ಯ ಅವರು ಹೊರಟು ಹೋದಾಕ್ಷಣ ತಾರಕ್ ಸ್ವಲ್ಪ ಫ್ರೆಶ್ ಆಗಿ ಆ ಡ್ರೆಸ್ ಹಾಕಿಕೊಂಡು ಕನ್ನಡಿಯಲ್ಲೇ ನೋಡಿಕೊಳ್ಳುತ್ತಾ, ಮಮ್ಮಿಯ ಆಸೆಯೇ ಹೊರತು ಈ ಪೊಗರು ಭೂತ ಎಂದು ನನ್ನೊಂದಿಗೆ ಹ್ಯಾಪಿಯಾಗಿ ಇರುತ್ತಾಳೆ. ಯಾವಾಗಲೂ ಆ ಕೀಚು ಗಂಟಲು ಇಟ್ಕೊಂಡು ಕೈ ಕೈ ಎಂದು ನನ್ನ ಮೇಲೆ ಬಿದ್ದುಕೊಳ್ಳುವುದೇ ಹೊರತು ಅವಳಿಗೆ ಒಟ್ಟಿಗೆ ಇರೋಣ ಎಂಬ ಆಲೋಚನೆ ಇದ್ದರೆ ತಾನೇ. ನಿಜವಾಗಲೂ ಮಮ್ಮಿ ಹೇಳಿದಂತೆ ಅವಳು ನನ್ನೊಂದಿಗೆ ಚೆನ್ನಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಆದರೆ ಛೀ, ಅದು ಆಗದ ವಿಷಯವೇ ಅಂದುಕೊಂಡು ಮತ್ತೆ ತಾನೇ ಏಕೆ ಆಗುವುದಿಲ್ಲ, ಟ್ರೈ ಮಾಡಿದರೆ ಆಗಬಹುದು ಅಂದುಕೊಂಡನು. ಆ ತಕ್ಷಣ ಮತ್ತೆ ಚೀಚಿ, ನಾನು ಅವಳಿಗಾಗಿ ಟ್ರೈ ಮಾಡಬೇಕಾ, ನೆವರ್. ಆದರೆ ಅವಳಾಗಿಯೇ ಒಟ್ಟಿಗೆ ಇರೋಣ ಅಂದರೆ ಮಾತ್ರ ನಿರಾಕರಿಸುವುದಿಲ್ಲ. ನೋಡೋಣ, ಇನ್ನು ಆರು ತಿಂಗಳು ಟೈಮ್ ಇದೆಯಲ್ಲ, ಅಷ್ಟರಲ್ಲಿ ಏನಾದರೂ ಆಗಬಹುದು ಎಂದುಕೊಂಡು ರೆಡಿಯಾಗಿ ಹೊರಗೆ ಹೋದನು. ಹಾಲ್ನಲ್ಲಿ ತನಗಾಗಿ ಕಾಯುತ್ತಿದ್ದ ಕೌಸಲ್ಯ ಅವರು ತಾರಕ್ ಡೋರ್ ತೆಗೆದ ಕೂಡಲೇ ಕ್ರೀಮ್ ಕಲರ್ ಪಟ್ಟು ಕುರ್ತಾ ಪೈಜಾಮದಲ್ಲಿ ಫಿಟ್ ಆಗಿರುವ ಬಾಡಿ, ಚುರುಕತ್ತುಗಳಂತಹ ಕಣ್ಣುಗಳು, ಗಂಡುತನ ಉಕ್ಕಿ ಬೀಳುವ ಮೀಸೆಕಟ್ಟು, ಮಾನ್ಲಿನೆಸ್ ಆಗಿರುವ ರಫ್ ಬಿಯರ್ಡ್, ರಾಜಸವಾಗಿರುವ ಅವನ ನಡಿಗೆ, ಟೋಟಲ್ ಆಗಿ ರಾಜಕುಮಾರನಂತಿದ್ದ ತಾರಕನ ಬಳಿಗೆ ಹೋಗಿ ಮಗನನ್ನು ನೋಡಿಕೊಂಡು ಮುರುಸುಕೊಂಡು ದೃಷ್ಟಿ ತೆಗೆದು ಅವನ ಹಣೆಯ ಮೇಲೆ ಮುತ್ತಿಟ್ಟು, ಎಷ್ಟು ಚೆನ್ನಾಗಿದ್ದೀಯ ರಾಜಕುಮಾರನ ಹಾಗೆ ಎಂದಳು ಪ್ರೇಮದಿಂದ ಅವನ ಕೆನ್ನೆಯನ್ನು ನೇವರಿಸುತ್ತಾ. ತಾಯಿಯ ಮಾತುಗಳಿಗೆ ಸಣ್ಣದಾಗಿ ಬ್ಲಶ್ ಆಗುತ್ತಾ ಅಂದವಾಗಿ ನಕ್ಕನು. ಕೌಸಲ್ಯ ಅವರು ಕೈಗಳಲ್ಲಿದ್ದ ಕ್ಯೂಟಿ ಡ್ಯಾಡಿ ಉಮ್ಮ ಎಂದು ಒಂದು ಫ್ಲೈಯಿಂಗ್ ಕಿಸ್ ಎಸೆದ ಕೂಡಲೇ, thank you my beautiful little angel, ನೀನು ಕೂಡ ನನ್ನ ಚಿಕ್ಕ ದೇವತೆಯ ಹಾಗೆ ಇದ್ದೀಯ ಎಂದನು. ವೈಟ್ ಕಲರ್ ಲಾಂಗ್ ಫ್ರಾಕ್ನಲ್ಲಿ ನಿಜವಾಗಿಯೂ ಏಂಜಲ್ನಂತೆ ಮಗಳನ್ನು ನೋಡುತ್ತಾ ಮುತ್ತಿಟ್ಟುಕೊಂಡ. ಮಗಳನ್ನು ತೊಡೆಯ ಮೇಲೆ ಕೂರಿಸಿಕೊಂಡು ತಾಯಿಯೊಂದಿಗೆ ಮಾತನಾಡುತ್ತಿದ್ದ ತಾರಕನ ಮನಸ್ಸಿಗೆ ಯಾವುದೋ ಚೆಂದಾದ ಗಾಳಿ ತನ್ನ ಹೃದಯವನ್ನು ಆ ಕಡೆ ನೋಡುವಂತೆ ಎಳೆಯಲು ಅರಿವಿಲ್ಲದೆಯೇ ದೃಷ್ಟಿ ತಿರುಗಿಸಿದ ಅವನಿಗೆ ಆವಾಗಲೇ ಡೋರ್ ತೆರೆದು ಹೊರಗೆ ಬರುತ್ತಿದ್ದ ಸಾಹಿತ್ಯ ಕಾಣಿಸಿದ ಕೂಡಲೇ ತನಗೆ ತಿಳಿಯದೆಯೇ ನಿಂತು ಒಂದು ಅದ್ಭುತವನ್ನು ನೋಡುತ್ತಿರುವಂತೆ ಕಣ್ರೆಪ್ಪೆ ಬಡಿದರೆ, ಆ ರೆಪ್ಪೆ ಬಡಿಯುವ ಸಮಯದಲ್ಲಿ ಎಲ್ಲಾದರೂ ಆ ಅದ್ಭುತ ಮಿಸ್ ಆಗುತ್ತದೆಯೋ ಎಂಬಂತೆ ನೋಡುತ್ತಲೇ ನಿಂತುಬಿಟ್ಟನು. ನವಿಲುಗರಿ ಬಣ್ಣದ ಪಟ್ಟು ಸೀರೆ, ಗೋಲ್ಡ್ ಜರಿ ಬಾರ್ಡರ್, ಕತ್ತಿನಲ್ಲಿ ಕೌಸಲ್ಯ ಅವರು ಕೊಟ್ಟಿದ್ದ ಸರ, ಸೀರೆಯೊಂದಿಗೆ ಕೊಟ್ಟಿದ್ದ ಲಾಂಗ್ ಲಕ್ಷ್ಮೀ ಹಾರ, ಕತ್ತಿನಲ್ಲಿ ಅದಕ್ಕೆ ಮ್ಯಾಚಿಂಗ್ ಆಗಿ ಲಕ್ಷ್ಮಿ ಡಿಸೈನ್ನಿಂದ ಮಾಡಿದ ನೆಕ್ಲೆಸ್, ಕಿವಿಗೆ ದೊಡ್ಡ ಓಲೆಗಳು, ಕೈಗಳಿಗೆ ಸೀರೆಯೊಂದಿಗೆ ಮ್ಯಾಚಿಂಗ್ ಆಗಿ ಹಾಕಿದ ಬಳೆಗಳೊಂದಿಗೆ ಬಂಗಾರದ ಕಡಗಗಳು, ಇವೆಲ್ಲಕ್ಕಿಂತ ಮಿಗಿಲಾಗಿ ಎಷ್ಟೇ ಇದ್ದರೂ ಮಹಿಳೆಯರ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸುವ ನಗು, ಚಿಕ್ಕದಾದರೂ ಮುತ್ತಾಗಿ ಮಿನುಗುತ್ತಿರುವ ಕಪ್ಪು ಮಣಿಗಳ ದಂಡೆ, ನವಿಲುಗಳು ನಾಟ್ಯವಾಡುತ್ತಿರುವಂತೆ ಡಿಸೈನ್ ಮಾಡಿದ ಆ ಸೀರೆ ಪಲ್ಲು, ಸಿಂಗಲ್ ಫೀಲ್ಟ್ ಹಾಕಿ ಬಿಟ್ಟಾಗ ತಾನು ನಡೆಯುತ್ತಾ ಬರುತ್ತಿದ್ದರೆ ಮನೆಯ ಮಧ್ಯದಲ್ಲಿ ನವಿಲು ನಾಟ್ಯವಾಡಿದಂತೆ ಅನಿಸುತ್ತಿದ್ದರೆ, ಕಿವಿಯಲ್ಲಿದ್ದ ಓಲೆಗಳು ಭಾರವಾಗಿ ಅನ್ನಿಸುತ್ತಿದ್ದರೆ ಅವುಗಳನ್ನು ಸರಿಪಡಿಸಿಕೊಳ್ಳುತ್ತಾ ಬಂದಳು ಸಾಹಿತ್ಯ. ತಾರಕ್ ಆ ಅದ್ಭುತವನ್ನು ಮತ್ತೆ ಮತ್ತೆ ನೋಡಲಾರವೇನೋ ಎಂದುಕೊಂಡು ತಕ್ಷಣ ತನ್ನ ಫೋನ್ ತೆಗೆದು ಏಕಧಾಟಿಯಾಗಿ ಹತ್ತು ಫೋಟೋಗಳನ್ನು ಟಕ ಟಕ್ ಅಂತ ಕ್ಯಾಪ್ಚರ್ ಮಾಡಿದನು. ತಾರಕ್ ನಿಂತಾಗಲೇ ಅತ್ತ ನೋಡುತ್ತಿದ್ದ ಕೌಸಲ್ಯ ಅವರಿಗೆ ಸೊಸೆಯ ರೂಪದಲ್ಲಿ ತನ್ನ ಮನೆಯ ಲಕ್ಷ್ಮೀ ದೇವಿಯಂತೆ ಕಾಣಿಸಿದಳು ಆಕೆಯ ಕಣ್ಣಿಗೆ. ಸಾಹಿತ್ಯ ಬಂದ ಕೂಡಲೇ ತಕ್ಷಣ ಇಬ್ಬರನ್ನು ರೂಮ್ಗೆ ಕರೆದುಕೊಂಡು ಹೋಗಿ ಪಕ್ಕ ಪಕ್ಕದಲ್ಲಿ ನಿಲ್ಲಿಸಿ ದೃಷ್ಟಿ ತೆಗೆಯುತ್ತಿದ್ದ ಕೌಸಲ್ಯ ಅವರನ್ನು ತಾರಕ್ ನಗುತ್ತಾ ನೋಡಿದರೆ ಸಾಹಿತ್ಯ ಅಸಹನೆಯಿಂದ ಮುಖ ಮಾಡಿದಳು.
ನಂತರ ಇಬ್ಬರಿಗೂ ತನ್ನ ಕಣ್ಣಿಗಿದ್ದ ಕಾಡಿಗೆಯನ್ನು ಕಿವಿಯ ಹಿಂದಿನ ಭಾಗದಲ್ಲಿ ದೃಷ್ಟಿ ಚುಕ್ಕಿಯಾಗಿ ಹಚ್ಚಿ ಸಾಹಿಯ ಹಣೆಯ ಮೇಲೆ ಮುತ್ತಿಟ್ಟರು. ಆವಾಗಲೇ ಸುಮಿತ್ರಾ ಅವರು ಪೂಜಾರಿ ಅವರು ಬಂದಿದ್ದಾರೆ ಎಂದು ಹೇಳಿದುದರಿಂದ ಮೂವರು ಹೊರಗೆ ಬಂದರು ರೂಮಿನಿಂದ. ನಂತರ ಪೂಜಾರಿ ಅವರು ಇಬ್ಬರನ್ನು ಪೀಠಗಳ ಮೇಲೆ ಕೂರಿಸಿ ವ್ರತವನ್ನು ಪ್ರಾರಂಭಿಸಿದರು. ಇಬ್ಬರ ಕೈಗೂ ಕಂಕಣಗಳನ್ನು ಕೊಟ್ಟು ಒಬ್ಬರಿಗೊಬ್ಬರು ಕಟ್ಟಿಕೊಳ್ಳುವಂತೆ ಹೇಳಿದರು. ಸಾಹಿತ್ಯಳನ್ನು ಟಚ್ ಮಾಡದೆಯೇ ಕಂಕಣ ಕಟ್ಟಿ ಪೂಜಾರಿ ಹೇಳಿದಂತೆ ಅವಳ ಹಣೆಯ ಮೇಲೆ ಸಿಂಧೂರ ಹಚ್ಚಿದನು. ಸಾಹಿಗೆ ಕೂಡ ಕಂಕಣ ಕಟ್ಟಲು ಹೇಳಿದರೆ ಸಾಹಿ ಯೋಚಿಸುತ್ತಲೇ ಕಂಕಣ ಕಟ್ಟಿ ದೇವರಿಗೆ ಕೈ ಮುಗಿದಳು. ಪೀಠಗಳ ಮೇಲೆ ಸಾಕ್ಷಾತ್ ಆ ಲಕ್ಷ್ಮೀ ನಾರಾಯಣರುಗಳನ್ನೇ ಹೋಲುತ್ತಿದ್ದ ಮಗ ಮತ್ತು ಸೊಸೆಯನ್ನು ಕ್ಯಾಮರಾದಲ್ಲಿ ಸೆರೆ ಹಿಡಿದರು ಶ್ರೀರಾಮ್ ಅವರು ಕೌಸಲ್ಯ ಹೇಳಿದುದರಿಂದ. ಅಮ್ಮ ಮತ್ತು ಅಪ್ಪರನ್ನು ಎರಡು ಬದಿಯಲ್ಲಿ ಕೂರಿಸಿಕೊಂಡು ಮಧ್ಯದಲ್ಲಿ ಕೂತಿದ್ದ ಕ್ಯೂಟಿಯ ಆನಂದಕ್ಕೆ ಯಾವುದೇ ಅವಧಿ ಇರಲಿಲ್ಲ. ದೇವರನ್ನು ನೋಡುವುದನ್ನು ನಿಲ್ಲಿಸಿ ಅವರಿಬ್ಬರನ್ನೇ ನೋಡುತ್ತಿದ್ದಳು ಪದೇ ಪದೇ. ಹಾಗೆ ಒಂದು ಗಂಟೆಯ ಕಾಲ ನಡೆದ ವ್ರತವನ್ನು ಮನುಷ್ಯರಾಗಿ ಪಕ್ಕ ಪಕ್ಕದಲ್ಲಿ ಇದ್ದರೂ ಮನಸ್ಸುಗಳು ಮಾತ್ರ ದೂರವಾಗಿಯೇ ಇಟ್ಟು ಪೂಜೆಯನ್ನು ಪೂರ್ಣಗೊಳಿಸಿದರು. ಕೊನೆಯಲ್ಲಿ ತೆಂಗಿನಕಾಯಿ ಒಡೆದು ಆರತಿ ಪ್ರಸಾದವನ್ನು ನಿವೇದಿಸಿ ಪೂಜೆಯನ್ನು ಮುಗಿಸಿದಾಗ ಅವರಿಬ್ಬರು ಪ್ರಸಾದ ತೆಗೆದುಕೊಂಡು ಅಲ್ಲಿಂದ ಹೊರಗೆ ಬಂದರು ಸ್ವಲ್ಪ ಗಾಳಿಗಾಗಿ. ಒಂದು ಗಂಟೆಯಿಂದ ನಡೆಯುತ್ತಿದ್ದ ಪೂಜೆಗೆ ದೀಪಗಳು ಆರಬಹುದು ಎಂದು ಫ್ಯಾನ್ ಹಾಕದೇ ಇರುವ ಕಾರಣದಿಂದ ತಾರಕನ ಬಾಡಿ ಇಡೀ ಬೆವರಿನಿಂದ ತೊಯ್ದು ಹೋಗಿತ್ತು. ಪೈಜಾಮ ಧರಿಸಿ ಪೂಜೆಯಲ್ಲಿ ಕೂತಿದ್ದ ಕಾರಣದಿಂದ
ಕಂಡಗಳು ತಿರುಗಿದ ಅವನ ಸ್ಟ್ರಾಂಗ್ ಬಾಡಿ ಬೆವರು ಹಾಕಿ ಹಾಟ್ ಆಗಿ ಕಾಣಿಸುತ್ತಿದ್ದರೆ, ಆವಾಗಲೇ ತೀರ್ಥ ಪ್ರಸಾದಗಳಿಗಾಗಿ ಅಲ್ಲಿಗೆ ಬಂದ ಆ ಬೀದಿಯ ಟೀನೇಜ್ ಹುಡುಗಿಯರು ಮೊದಲು ಫೇಸ್ ನೋಡದೆ ಬಾಡಿ ನೋಡಿ "wow what a body, he is too hot" ಎಂದು ಒಬ್ಬಳು ಅಂದರೆ, ಎಷ್ಟಾದರೂ ಸಾಹಿ ಅಕ್ಕ ಲಕ್ಕಿ ಗರ್ಲ್, ಡೈರೆಕ್ಟ್ ಆಗಿ ಗ್ರೀಕ್ ಗಾಡನ್ನೇ ಹಸ್ಬೆಂಡ್ ಆಗಿ ಪಡ್ಕೊಂಡಿದ್ದಾಳೆ ಎಂದು ಮತ್ತೊಬ್ಬಳು ಅನ್ನುತ್ತಿದ್ದರೆ ತಾರಕನ ಫೇಸ್ನಲ್ಲಿ ಆಟಿಟ್ಯೂಡ್ ಸ್ಮೈಲ್ ಸೇರಿಕೊಂಡಿತು. ಆ ಮಾತುಗಳನ್ನು ಕೇಳುತ್ತಿದ್ದ ಸಾಹಿಗೆ ಎಲ್ಲಿಯೋ ಉರಿಯುತ್ತಿದ್ದರೆ ತನ್ನ ಕೈಯಲ್ಲಿದ್ದ ಟವಲ್ ತೆಗೆದು ಹಿಂದಿನಿಂದ ಅವನ ಬಾಡಿಯನ್ನು ಕವರ್ ಮಾಡುತ್ತಾ ಮುಂದೆ ಬಂದು ನಿಂತಳು. ಏಯ್ ಏನಿದು, ಏನು ಮಾಡ್ತಾ ಇದೀಯಾ, ಇದನ್ನು ತೆಗಿ ಮೊದಲು, ನಿಜವಾಗಿಯೂ ಬೆವರು ಸುರಿದು ಸತ್ತು ಹೋಗುತ್ತಿದ್ದೇವೆ ಎಂದನು. ಏನು ಈ ಎಕ್ಸ್ಪೋಸಿಂಗ್, ಮೊದಲು ಶರ್ಟ್ ಹಾಕಿಕೊ, ನೋಡಲಾಗದೆ ಸತ್ತು ಹೋಗುತ್ತಿದ್ದೇವೆ ಎಂದಳು ಸಾಹಿತ್ಯ.
ಸಾಹಿ ಅಡ್ಡ ನಿಂತ ಕೂಡಲೇ ಬಾಡಿಯಿಂದ ದೃಷ್ಟಿ ತಪ್ಪಿಸಿ ಇನ್ನಷ್ಟು ಕಣ್ಣುಗಳು ಮೇಲಕ್ಕೆ ಎತ್ತಿದ ಕೂಡಲೇ ಕಣ್ಣುಗಳು ಸಿಡಿದು ಹೋಗುವ ಶಾಕ್ ಅವರಿಗಾಗಿ. ಅಂದರೆ ಹೀರೋ ಅವರು ಯಾವಾಗಲೂ ಮಾಸ್ಕ್ನಲ್ಲಿ ಇರುತ್ತಾರೆ ಆಲ್ಮೋಸ್ಟ್. ಈಗ ಮಾಸ್ಕ್ ಇಲ್ವಲ್ಲ. ಮೊದಲಿದ್ದ ಹುಡುಗಿಯರು ಒಬ್ಬರಿಗೊಬ್ಬರು ತಟ್ಟಿಕೊಂಡು ಗೊಣಗುತ್ತಾ, ವಾವ್ ತಾರಕ್ ಸರ್ ನೀವಾ? ನೀವೇನು ಇಲ್ಲಿಗೆ ಬಂದಿದ್ದೀರಾ? I am your biggest fan sir. Please sir ಒಂದು ಆಟೋಗ್ರಾಫ್ ಪ್ಲೀಸ್ ಎನ್ನುತ್ತಾ ಸಾಹಿಯನ್ನು ಪಕ್ಕಕ್ಕೆ ಸರಿಸಿ ಅವನ ಮೇಲೆ ಬಿದ್ದುಕೊಳ್ಳುತ್ತಿದ್ದರು ಒಂದು ಕಡೆ. ಇನ್ನೊಂದು ಕಡೆ ಇಬ್ಬರು ಮುಂದೆ ಬಂದು ಇಬ್ಬರು ಸೇರಿ ಸಂಪೂರ್ಣವಾಗಿ ಸಾಹಿತ್ಯಳನ್ನು ಕಾರ್ನರ್ ಮಾಡಿದರು. ಪ್ಲೀಸ್ ಸರ್ ಒಂದು ಆಟೋಗ್ರಾಫ್ ಎಂದು ಒಬ್ಬಳು, ಒಂದು ಸೆಲ್ಫಿ ಎಂದು ಒಬ್ಬಳು, ಪ್ಲೀಸ್ ಸರ್ ಒಮ್ಮೆ ನಿಮ್ಮನ್ನು ಟಚ್ ಮಾಡಬಹುದಾ ಎಂದು ಒಬ್ಬಳು, ಪ್ಲೀಸ್ ಸರ್ ಒಮ್ಮೆ ಹ್ಯಾಂಡ್ ಶೇಕ್ ಎಂದು ಮತ್ತೊಬ್ಬಳು. ಹೀಗೆ ನಾಲ್ವರು ಅವನ ಮೇಲೆ ಮೇಲೆಗೆ ಬೀಳುತ್ತಿದ್ದರೆ ತಾರಕ್ ನಗುತ್ತಾ ಕೂಲ್ ಗರ್ಲ್ಸ್ ಕೂಲ್ ಎಂದು ನಗುತ್ತಾ ಹೇಳುತ್ತಾ autograph, photograph, shake hand, what a not anything for my fans. ಆದರೆ ನೀವು ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿದ್ದರೆ ಎಂದನು ತಾರಕ್. ಹೋ ವಾವ್, ನೀವು ಹೇಳಿ ಸಾಕು, ಏನಾದರೂ ನಿಮಗಾಗಿಯೇ ಮಾತ್ರ ಎಂದರು ಅವರೂ ಕೂಡ. ಪಾಪ ಇವರೆಲ್ಲರೂ ಬಂದು ಸಾಹಿಯನ್ನು ಕೊನೆಗೆ ತಳ್ಳಿದಾಗ ಕೊನೆಯದಾಗಿ ಹೋದ ಸಾಹಿ ತಾರಕ್ ಅವರುಗಳೊಂದಿಗೆ ನಗು ನಗುತ್ತಾ ಮಾತನಾಡುತ್ತಿದ್ದರೆ ಸಾಹಿ ಸೀರೆ ಸೆರಗನ್ನು ಸೊಂಟದಲ್ಲಿ ಸಿಕ್ಕಿಸಿ ಲೂಸಾಗಿ ಬಿಟ್ಟ ಕೂದಲನ್ನು ಗಂಟು ಹಾಕಿ ಬಳೆಗಳನ್ನು ಮೇಲಕ್ಕೆ ಸರಿಸಿಕೊಂಡು ಅವರೆಲ್ಲರನ್ನು ತಪ್ಪಿಸುತ್ತಾ ಮುಂದೆ ಹೋದಳು. ಸಾಹಿ ಬರುತ್ತಿರುವಾಗ ಒಂದು ಹುಡುಗಿ, ಸರ್ ನಾನು ಬುಕ್ ತಂದಿಲ್ವಲ್ಲ, ನೀವೇ ನಿಮ್ಮ ಆಟೋಗ್ರಾಫ್ ನನ್ನ ಕೈ ಮೇಲೆ ಹಾಕ್ತೀರಾ ಎನ್ನುತ್ತಾ ಕೈ ಮುಂದೆ ಚಾಚಿ ಖುಷಿ ಪಡುತ್ತಾ ಕಾಲಿನ ಬೆರಳುಗಳಿಂದ ನೆಲದ ಮೇಲೆ ಚೊಕ್ಕ ಮಾಡುವ ಪ್ರತಿಕ್ರಿಯೆ ಮಾಡುತ್ತಿದ್ದರೆ ತಾರಕ್ ಹೋ ಓಕೆ ಶೂರ್ ಬ್ಯೂಟಿ ಎನ್ನುತ್ತಾ I blink ಮಾಡುತ್ತಾ ಆ ಹುಡುಗಿಯ ಕೈಯನ್ನು ಹಿಡಿಯುವುದರೊಳಗೆ ಸಾಹಿ ಬಂದು ತಾರಕನ ಕೈಯನ್ನು ಹಿಡಿದುಕೊಂಡು, ಮೊದಲು ನೀವೆಲ್ಲರೂ ಹೋಗಿ ಪ್ರಸಾದ ತೆಗೆದುಕೊಳ್ಳಿ, ನಂತರ ಆಟೋಗ್ರಾಫ್ ಕೊಡುತ್ತಾರೆ ನಿಮ್ಮ ಹೀರೋ. ಇಲ್ಲದಿದ್ದರೆ ಪ್ರಸಾದ ತೆಗೆದುಕೊಂಡರೆ ಮತ್ತೆ ನಿಮ್ಮ ಕೈಗಳನ್ನು ತೊಳೆಯಬೇಕಾಗುತ್ತದಲ್ಲ, ಆಗ ನಿಮ್ಮ ಹೀರೋ ಅವರ ಟಚ್ ಅಳಿಸಿ ಹೋಗುವುದಿಲ್ಲವೇ ಎಂದಳು. ಒಳಗೆ ಹಲ್ಲುಗಳನ್ನು ನುರಿಯುತ್ತಾ ಹೊರಗೆ ನಗು ನಟಿಸುತ್ತಾ. ಚೇಚೆ ಅದೇನಿಲ್ಲ ಅಕ್ಕ, ಹೀರೋ ಭಾವನೆಗಿಂತ ಹೆಚ್ಚು ಏನೂ ಇಲ್ಲ. ನಾನು ಸಂಪೂರ್ಣವಾಗಿ ಕೈಯಿಂದ ಊಟ ಮಾಡುವುದನ್ನೇ ಬಿಟ್ಟು ಬಿಡುತ್ತೇನೆ. ಇನ್ನು ಪ್ರಸಾದ ಅಂತಾನಾ, ಯಾವುದಾದರೂ ಕಪ್ಪಲ್ಲಿ ತೆಗೆದುಕೊಳ್ಳುತ್ತೇನೆ ಬಿಡಿ ಎಂದರು.
ಅವರು ಭಾವ ಎಂದು ಕರೆದಾಗ ಸಾಹಿಯ ಬಿ ಪಿ ರೈಸ್ ಆಗಿ, ನಿಜವಾಗಿಯೂ ನೀವೇಕೆ ಬಂದಿದ್ದೀರಿ? ಪೂಜೆಗಾಗಿಯೇ ಅಲ್ಲವೇ? ಮೊದಲು ಬಂದ ಕೆಲಸವನ್ನು ನೋಡಿ, ನಂತರ ಆಟೋಗ್ರಾಫ್ ತೆಗೆದುಕೊಳ್ಳಬಹುದು ಅಂದರೆ ಕೇಳುವುದಿಲ್ಲ ಎಂದಳು ಕೋಪದಿಂದ. ಹೋಗಲಿ ಬಿಡು ಸಾಹಿ, ಅವರು ಏನು ಕೇಳಿದರು? ಒಂದು ಆಟೋಗ್ರಾಫ್ ಅಲ್ಲವೇ? ಕೊಟ್ಟು ಬಿಟ್ಟರೆ ಮುಗಿದು ಹೋಗುವ ವಿಷಯಕ್ಕೆ ಏನಿದು ಎಂದನು ತಾರಕ್. ಆಗ ಸಾಹಿತ್ಯ ಕೋಪದಿಂದ ತಾರಕ್ ಕಡೆಗೆ ತಿರುಗಿ, ಏನು ಹೋಗಲಿ? ಹೀಗೆ ಶರ್ಟ್ಲೆಸ್ ಆಗಿ ನಿಂತು ಇಲ್ಲಿ ಶೋ ಮಾಡುತ್ತಾ ಇರುತ್ತೀರಾ? ಹೋಗಿ ಮೊದಲು ಒಳಗೆ ಎಂದು ಗದರಿಸಿದಳು. ಏನಕ್ಕ, ಭಾವನನ್ನು ಏಕೆ ಹಾಗೆ ಅನ್ನುತ್ತೀಯಾ? ಸರಿ ಬಿಡಿ, ಆಟೋಗ್ರಾಫ್ ನಂತರ ಆದರೂ ಓಕೆ, ಕನಿಷ್ಠ ಒಂದು ಸೆಲ್ಫಿಯಾದರೂ ತೆಗೆದುಕೊಳ್ಳುತ್ತೇವೆ ಎಂದರು ಮತ್ತೆ ನಾಲ್ವರು ಒಟ್ಟಾಗಿ. ಅರೆ, ಅವರು ಶರ್ಟ್ ಇಲ್ಲದೆ ಫೋಟೋ ಹೇಗೆ ತೆಗೆದುಕೊಳ್ಳುತ್ತಾರೆ ಹೇಳಿ? ನೀವು ಹೋಗಿ ದೇವರಿಗೆ ಕೈಮುಗಿದು ಪ್ರಸಾದ ತೆಗೆದುಕೊಂಡು ಬರುವಷ್ಟರಲ್ಲಿ ಅವರು ಶರ್ಟ್ ಹಾಕಿಕೊಂಡು ಇಲ್ಲೇ ರೆಡಿಯಾಗಿರುತ್ತಾರೆ ನಿಮಗಾಗಿ. ಇನ್ನು ಹೋಗಿ ಒಳಗೆ ಎನ್ನುತ್ತಾ ಬೈದಳು ಅವರನ್ನು ಕೋಪದಿಂದ. ಸಾಹಿ ಕೋಪದಿಂದ ಹೇಳಿದ್ದರಿಂದ ಓಕೆ ಎನ್ನುತ್ತಾ ತಾರಕ್ನನ್ನೇ ನೋಡುತ್ತಾ ಒಳಗೆ ಹೋಗಿಬಿಟ್ಟರು ಅವರು. ಹೋಗುತ್ತಿದ್ದವರನ್ನು ನೋಡುತ್ತಾ ಸಾಹಿತ್ಯಳನ್ನು ಕೋಪದಿಂದ ನೋಡಿ, ಏಯ್, ಏಕೆ ಅವರೊಂದಿಗೆ ಅಷ್ಟು ಕೋಪದಿಂದ ಮಾತನಾಡಿದೆ ಅಂದ ತಾರಕ್. ಪಾಪ ಅವರನ್ನು ಅಂದರೆ ಇಲ್ಲಿ ನಿಮ್ಮ ಹೃದಯ ದ್ರವಿಸುತ್ತಿರುವ ಹಾಗೆ ಇದೆ. ಮೊದಲು ಹೋಗಿ ಒಳಗೆ, ಇವತ್ತಿಗೆ ಹಾಕಿದ ಶೋ ಸಾಕು ಎಂದು ಕೈ ಹಿಡಿದುಕೊಂಡು ಬರ ಬರ ಅಂತ ರೂಮ್ ಒಳಗೆ ಎಳೆದುಕೊಂಡು ಹೋದಳು. ಏಯ್ ನಿಲ್ಲೆ, ನಾನು ಬರುತ್ತೇನೆ ಎನ್ನುತ್ತಿದ್ದರೂ ಕೇಳದೆ ಅಲ್ಲಿ ಅಷ್ಟೊಂದು ಜನ ನೋಡುತ್ತಿದ್ದರೂ ಗಮನಿಸದೆ ರೂಮ್ಗೆ ಎಳೆದುಕೊಂಡು ಹೋಗಿ ಡೋರ್ ಹಾಕಿದ ಕೂಡಲೇ ಅಲ್ಲೇ ಹಾಲ್ನಲ್ಲಿದ್ದ ಸುಮಿತ್ರಾ, ಕೌಸಲ್ಯ ಅವರು ಬಾಯಿ ತೆರೆದು ನೋಡುತ್ತಲೇ ನಿಂತುಬಿಟ್ಟರು. ರೂಮ್ಗೆ ಎಳೆದುಕೊಂಡು ಹೋದ ಸಾಹಿತ್ಯ ಎಲ್ಲೂ ನಿಲ್ಲದ ಮೆಟ್ರೋ ಎಕ್ಸ್ಪ್ರೆಸ್ನಂತೆ ವಾಶ್ರೂಮ್ಗೆ ಎಳೆದುಕೊಂಡು ಹೋಗಿ ಬಕೆಟ್ ನೀರನ್ನು ಅವನ ತಲೆಯ ಮೇಲಿಂದ ಸುರಿದು ಬಿಟ್ಟಳು ಸಂಪೂರ್ಣವಾಗಿ ಒಂದೇ ಸಾರಿ. ಒಮ್ಮೆಲೆ ತಲೆಯ ಮೇಲಿಂದ ಬಿದ್ದ ತಣ್ಣೀರಿಗೆ ಮೈಯಲ್ಲಿ ನಡುಕ ಹುಟ್ಟಿ ಗಂಟಲು ನಡುಗುತ್ತಲೇ, ಏಯ್ ಮೆಂಟಲ್, ಏನಾಗಿದೆ ನಿನಗೆ? ಈಗ ನನ್ನ ತಲೆ ಮೇಲೆ ಇಷ್ಟು ನೀರು ಏಕೆ ಸುರಿದೆ ಎಂದನು. ತಾರಕ್ನ ಕೂಗುವಿಕೆಗೆ ಬೆದರಿ ತಾನು ಏನು ಮಾಡಿದೆ ಎಂದು ನೆನಪಾಗುತ್ತಿದ್ದಂತೆ, ಅದು ಅದು ನಿನಗೆ ಉಷ್ಣವಾಗುತ್ತಿದೆ ಅಂದೆ ತಾನೆ, ಅದಕ್ಕೆ ಎಂದಳು ತಡಬಡಾಯಿಸುತ್ತಾ. ಹೊರಗೆ ಅವರು ತನ್ನನ್ನು ನೋಡಿ ಮಾತನಾಡಿಕೊಳ್ಳುತ್ತಿದ್ದಾಗಲೇ ಸಾಹಿಯ ಕಣ್ಣುಗಳಲ್ಲಿ ಜಲಸಿ ನೋಡಿದ ತಾರಕ್ ಬೇಕೆಂದೇ ಅವರೊಂದಿಗೆ ಹಾಗೆ ಮಾತನಾಡುತ್ತಾ ಅವಳನ್ನು ರೆಚ್ಚು ಅಂದರೆ ಕೆರಳಿಸುವುದು ಮಾಡುತ್ತಾ ಅವಳ ಕೋಪವನ್ನು ತನ್ನ ಬಗ್ಗೆ ಅವಳಿಗಿರುವ ಜೆಲ್ಲಸ್ ಫೀಲನ್ನು.
ಎಂಜಾಯ್ ಮಾಡುತ್ತಿದ್ದನು ತಾರಕ್. ಮತ್ತೆ ಈಗ ಚಳಿಯಾಗುತ್ತಿದೆ, ಮತ್ತೆ ಇದನ್ನು ಹೇಗೆ ಹೋಗಲಾಡಿಸುತ್ತೀಯಾ ಎಂದನು ಅವಳನ್ನು ವಾಲ್ಗೆ ಲಾಕ್ ಮಾಡುತ್ತಾ. ಅದು ನಾನೇಗೆ ಹೋಗಲಾಡಿಸುತ್ತೇನೆ, ನೀನೇ ಹೊರಗೆ ಬಂದು ಡ್ರೆಸ್ ಬದಲಾಯಿಸಿಕೊಂಡರೆ ಅದೇ ಕಡಿಮೆಯಾಗುತ್ತದೆ ಎಂದಳು ಕಂಗಾಲುಗೊಂಡು. ಅತ್ತ ಇತ್ತ ಕದಲುತ್ತಾ ಇದ್ದಾಗ ಸಾಹಿ ಅತ್ತ ಇತ್ತ ತಿರುಗಿದಾಕ್ಷಣ ಹಿಂದೆಯೇ ಇದ್ದ ಶವರ್ ಟ್ಯಾಪ್ ಆನ್ ಆಯಿತು. ಉಷ್ಣವನ್ನು ಹೋಗಲಾಡಿಸುವ ಮಾರ್ಗವನ್ನು ನೀನು ತೋರಿಸಿದೆ, ಚಳಿಯನ್ನು ಕಡಿಮೆ ಮಾಡಿಕೊಳ್ಳುವ ಮಾರ್ಗವನ್ನು ನಾನು ಹೇಳುತ್ತೇನೆ ಎಂದನು ಅವಳ ಕಿವಿಯ ಬಳಿಗೆ ಸೇರಿ ಹಸ್ಕಿಯಾಗಿ. ತಾರಕ್ನನ್ನು ದೂರ ಸರಿಸುವ ಪ್ರಯತ್ನ ಮಾಡುತ್ತಿರುವಾಗ ತಾರಕ್ ಒಮ್ಮೆಲೆ ತನ್ನ ಸೊಂಟದ ಸುತ್ತ ಕೈ ಹಾಕಿ ಟಕ್ ಎಂದು ಇಬ್ಬರ ಪ್ಲೇಸಸ್ ಅನ್ನು ಚೇಂಜ್ ಮಾಡಿದನು. ಈಗ ಸಾಹಿ ಇದ್ದ ಸ್ಥಳದಲ್ಲಿ ತಾರಕ್, ಅಂದರೆ ವಾಲ್ಗೆ ಲಾಕ್ ಆಗಿ ತಾರಕ್ ಇದ್ದರೆ ಅವನಿಗೆ ಆಪೋಸಿಟ್ ಡೈರೆಕ್ಷನ್ನಲ್ಲಿ ಶವರ್ ಕೆಳಗೆ ಸಾಹಿ ಇದ್ದಾಳೆ. ತಲೆಯ ಮೇಲಿಂದ ಬೀಳುತ್ತಿದ್ದ ತಣ್ಣೀರಿಗೆ ಅವಳ ಗುಲಾಬಿಯಂತಹ ಕೆಂಪಾದ ತುಟಿಗಳು ನಡುಗುತ್ತಿದ್ದರೆ ಆ ತುಟಿಗಳ ಮೇಲೆ ಬೆರಳಿನಿಂದ ರಬ್ ಮಾಡುತ್ತಾ ಅವಳ ಕತ್ತಿನ ಹಿಂದಿನ ಕೈಯನ್ನು ಹರಿಯಬಿಟ್ಟು ತನ್ನ ಬಳಿಗೆ ಒತ್ತಿ ಹಿಡಿದು ಜೇನುತುಪ್ಪ ತುಂಬಿದ ಆ ತುಟಿಗಳೊಳಗಿನ ಸಿಹಿತನವನ್ನು ಕೊಳ್ಳೆ ಹೊಡೆಯಲು ಜೇನುನೊಣದಂತೆ ಸಿದ್ಧವಾಗಿ ಆಲಸ್ಯ ಮಾಡದೆ ರಾ ರಾ ಎಂದು ತನ್ನನ್ನು ಆಹ್ವಾನಿಸುತ್ತಿರುವ ಅವಳ ತುಟಿಗಳಿಗೆ ಅವನ ತುಟಿಗಳನ್ನು ಜೋಡಿಸಿದನು.
ಈ ಕತೆ ಇನ್ನು ಮುಂದುವರಿಯುವುದು ಫ್ರೆಂಡ್ಸ್. ದಯವಿಟ್ಟು ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much.